ಅಣ್ಣ, ಕಡೆಗೆ ಇವ್ರು ಬರೋವರೆಗಾರ ಇರ್ಬೇಕಿಲ್ಲಣ್ಣ.
ಇಲ್ಲವಾ, ನಿನಗೂ ಗೊತ್ತೈತಿ ನಂಗೆ ತಡ ಆಗುತ್ತ. ಮತ್ತೆ ಬರ್ತೀನಲ್ಲ, ಹಾಂ ಬರ್ತೀನಂತ ಬರ್ಲಾನ? ಇರ್ಬೇಕಿಲ್ಲಪ್ಪ, ಇವತ್ತೊಂದು ದಿನ ಇದ್ದು ಹೋಗ್ಬೇಕಿಲ್ಲ. ಪಾಪ ಇದ್ನೂ ಬರಲಿಲ್ಲ ನಮ್ಮ ಇವಾನು ಬಂದು ಮತ್ತೆ ಮಾತಾಡ್ಸಕ್ಕಿದ್ದಿ. ಬರ್ತೀನಿ ಉಣ್ಣ ಟೈಮಿಗೆ ಅಂದ್ರಿ, ಮತ್ತೆ ಬರಲಿಲ್ಲಲ್ಲ, ಹಾಗಾಗಿ ಎದಕ್ಕೆ ಏನು ಅಂತ ವಿಚಾರ ಮಾಡಕತ್ತೀನಿ ರೀ. ತಡಿಯಪ್ಪ, ಯಾರ್ದೋ ಫೋನ್ ಬಂತು. ಹಾಂ ಹಲೋ, ಹಾಂ ಹೇಳಪ್ಪ, ಏನು? ಹೌದಾ? ಅಯ್ಯಯ್ಯೋ, ಅಯ್ಯ, ಏನು ಹೇಳಕತ್ತಿಲ್ಲ ನೀನು ಜಗದೀಶ? ಹೌದಾ?
ಏನ್ರಿ ಏನಂತ ಜಗದೀಶ್ ಏನ್ ಹೇಳಕತ್ತಾನ? ಅಷ್ಟೇ ಗಾಬರಿಗಿರಿ.
ಪಾಪ, ತೋ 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 ಹಿಂಗಾಬಾರ್ದಾಗಿತ್ತು. ಎಲ್ಲಿ ಎಲ್ಲದಾರಪ್ಪ? ಅಯ್ಯಯ್ಯೋ, ಯಾವ ದವಾಖಾನೆಗೆ ಅದಾರ?
ಏನ್ರಿ ಯಾರ್ರೀ ದವಾಖಾನೆಗದಾರ? ಏನ್ ಹೇಳಕತ್ತೀರಿ ನೀವು? ಏನಾತ್ ಮಾವ ಇವ್ರಿಗೆ? ಏನ್ ಹೇಳಕತ್ತೀರಿ?
ಹ್ಞೂನಪ್ಪ, ಹ್ಞೂ ಹ್ಞೂ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ನಾಳೆ. ಹಾಂ ಹಾಂ, ನೀ ಹೋಗಿಯ ನೀಗ?
ಯಾರಿಗಾರ ಆಮೇಲೆ ಏನಾತ್ರಿ ಅಂತೀರ ಕೇಳ್ರಿ.
ನಿಮ್ಮ ಅಣ್ಣಲ್ಲಿದನ? ಹೌದನ? ಏನಪ್ಪ ಇನ್ನ ಮನೆ ಕಡೆನೂ ಬಂದಿಲ್ಲ? ಅವ್ರ ಮಾವು ಬಂದಿದ್ನಲ್ಲ ಕಾಯಕತ್ತಿದ್ದ, ಅವ್ರ ಹೆಂಡತಿ ಅಣ್ಣ. ಹಾಂ ಹಾಂ, ಆ ಬಂದಿಲ್ಲಪ್ಪ ಇನ್ನ ಮನೆ ಕಡೆಗೆ. ಫೋನ್ ಮಾಡ್ಬೇಕು. ಇಲ್ಲಲ್ಲ, ಇಲ್ಲ ಇಲ್ಲ, ಆತ್ ತಗೋ, ಅಲ್ಲಿ ಬಂದು ಮಾತಾಡ್ತೀವಿ. ಅವ್ನ ನಾ ಎಲ್ಲ ಫೋನ್ ಮಾಡ ಹೇಳ್ತೀನಿ, ಅಂತ ದಾರ್ಯಾಗ ಫೋನ್ ಮಾಡ್ತೀನಿ. ಬರ್ತೀವಿ ನೋಡು, ಓಸ್ರು ಬರ್ತೀವಿ ನೋಡು.
ಮಾವರ ಏನಾತ್ರಿ ಇವ್ರಿಗೆ? ಮಾವರ ಯಾರಿಗೆ ಏನಾಗೈತ್ರಿ? ಅಷ್ಟ್ರ ಬಾ ಹೋಗಿ ಬರ್ತೀವನ್ನಕತ್ತೀರಿ, ಏನ್ರಿ ಇದು?
ಅದು ಲಕ್ಷ್ಮಿ ಸರಸರ ಹೊಂಡ್ ನಡಿ. ಏನ ನಮ್ಮ ಸುಮಂಗ್ಲವ್ಗ ಅಣ್ಣಗ ಆಕ್ಸಿಡೆಂಟ್ ಆಗೈತಂತ. ಅವ್ರ ಅಪ್ಪರ್ಗೂ ಅವ್ರ ಅಣ್ಣರ್ಗೂ ಕೂಡ ಬೈಕ್ ಮ್ಯಾಗ ಹೊಲ್ದಾಗಿದ್ದ ಬರಕ್ ಹತ್ತಿದ್ರಂತ, ನರಿ ಅಡ್ಡ ಬಂತಂತ. ನರಿ ಅಡ್ಡ ಬಂದಿದ್ದಕ್ಕೆ ಗಾಡಿ ಇದಾಗಿ ಬಿದ್ದು ಕೈ ಮೂಳೆ ಮುರಿದತ್ತಂತ, ಕಾಲನ್ ಹೆಬ್ಬೆರಳು ಜಜ್ಜಿ ಹೋಗಿತ್ತಂತ. ಅದಕ್ಕೆ ಇಬ್ಬರನ್ನ ದವಾಖಾನೆ ಕರ್ಕೊಂಡು ಹೋಗ್ಯಾರಂತ. ಮತ್ತು ಸುಮಂಗ್ಲ ಅವ್ರ ಅಪ್ಪಗ ಭಾಳ ತಲೆ ಹೊಡೆದು ಬಿದ್ದೈತಿ, ಹುಬ್ಳಿ ಕರ್ಕೊಂಡು ಹೊಂಟಿವಿ ಬರ್ರಿ ನೀವು ಸರ ಸರ ಅಂದರು.
ಅಯ್ಯ ಬಂಡ, ಇದೇನು ಬಂಡ್ರಿ ಹುಬ್ಳಿ ಕರ್ಕೊಂಡು ಹೊಂಟಾರಂತ, ಅಂತ ಪರಿ ಆಗೈತಂತ?
ಹ್ಞೂ, ಹುಬ್ಳಿ ಕರ್ಕೊಂಡು ಹೊಂಟಾರಂತ. ಅಂದ್ರೆ ಇನ್ನೂ ಸಲಾಯನ ಬಾಟ್ಲಿ ಐತಿ, ಒಂದು ನೀವು ಅರ್ಧ ಗಂಟೆ ಬರ್ತೀರಿ ಊರಿಗೆ, ಬಂದ್ಬಿಡ್ರಪ್ಪ. ಮತ್ತೆ ಇನ್ನು ಹುಬ್ಳಿಗೆ ಕರ್ಕೊಂಡು ಹೋದ್ಮ್ಯಾಗ ಅಷ್ಟು ಹೋಗಿ ನೋಡೋಕೆ ಆಗಂಗಿಲ್ಲ, ಅದಕ್ಕೆ ಬಂದ್ಬಿಡ್ರಿ ಅಂದಿವ.
ಮಾವರ ಏನಾಗೈತಂತ್ರಿ ಅಪ್ಪಗ ಅಣ್ಣಗ? ಬಾಳ ಪೆಟ್ ಬಿದ್ದೈತಂತನ್ರಿ.
ಸಮಾಧಾನ ಮಾಡ್ಕೊಳವ ಸುಮಂಗ್ಲ, ಸಮಾಧಾನ ಮಾಡ್ಕೊ. ಒಂದಿಟ್ಟು ಜಾಸ್ತಿನ ಪೆಟ್ಟು ಬೀಳತ್ತ ನಿಮ್ಮ ಅಪ್ಪರಿಗೆ. ಅದಕ್ಕೆ ನೀನು ಬೇಕಾದ್ರೆ ಅಲ್ಲೇ ಬಿಟ್ಟು ಬರ್ತೀವಿ ನಾವು, ಆಮೇಲೆ ಮತ್ತೆ ಹುಬ್ಳಿ ಕರ್ಕೊಂಡೋದ್ಮ್ಯಾಗ ಮತ್ತೆ ಬರ್ತೀವಂತ. ಈಗ ಹೊಂಡ ನಡ್ರಿ, ಅಷ್ಟ್ರು ಹೊಂಡ ನಡ್ರಿ. ಬ್ಯಾಸರ ಆಗ್ಬೇಡ್ರಿ ಮಾವರ, ನಂದು ಒಂದಿಟ್ಟು ಕೆಲಸ ಐತಿ, ನಾ ಮತ್ತೆ ಹುಬ್ಳಿ ಕರ್ಕೊಂಡೋಗಿ ಅಲ್ಲಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ಮ್ಯಾಗ ಬಂದು ನೋಡ್ತೀನಿ ಅಂತ್ರಿ, ನಾ ಬರ್ಲ್ರಿ. ಹ್ಞೂ ಹ್ಞೂನಪ್ಪ ಆತು. ಮತ್ತು ನಾವು ಯಾರು ಇರೋದಿಲ್ಲ, ಮತ್ತು ನೀನಾರು ಹೆಂಗೆ ಮನ್ಯಾಗ ಇರ್ತಿದ್ದಿ? ಅಷ್ಟೇ ಮಾಡು ಅಷ್ಟೇ ಮಾಡು, ಮತ್ತೆ ಯಾವಾಗಾರ ಬರುವಂತೆ ಅಂತಪ್ಪ.
ನಡಿಯವ್ವ, ನಿನ್ ಗಂಡ ಹಂಗಿದಂಗ ಹತ್ತನಂತ ಕಾರು. ನಡಿ ನಡಿ, ಹುಡುಗರನ್ನ ಕರ್ಕೊ ಹೋಗೋಣ.
ಹ್ಞೂನ್ರಿ ಮಾವರ, ಅಪ್ಪಗೆ ಏನೂ ಆಗಿಲ್ಲ ಹೌದಿಲ್ರಿ?
ಇಲ್ಲ ಇಲ್ಲ, ಏನಾಗಿಲ್ಲ, ಒಂದ್ ಈಟ್ ಹೇಟ್ ಬಿಡತ್ತಂತ, ಹೋಗೇ ಬಿಡಣ ನಡಿ. ಅ, ಬಾಲೆ ಬಡ ಬಡ ಹೊಂಡನ. ಆಕಿ ಬಟ್ಟಿ ಪಟ್ಟಿ ಇಟ್ಕೊಂತಾಳ, ನಾನು ಇವನ್ ಕರಿತೀನಿ ಬಾ, ಬಸ್ ಏನ ಬರ್ತಾನ, ಆ, ಕಾರ್ ತಗೊಂಡ ಹೋಗನ್ರಿ. ಆ, ಈಕಿನ ಯವ್ವ ಆ, ಪ್ರಭಾವತಿ, ನಿನ್ ಗಂಡಗ್ ಫೋನ್ ಮಾಡುವ ಒಂದಿಟ್ಟ.
ನೋಡ್ದ ಅಣ್ಣ, ನೋಡ್ದ? ಇನ್ನೂ ಹೊತ್ತನ್ ದವಾಖಾನೆ ಕರ್ಕೊಂಡೋಗಿ ದವಾಖಾನಿಗೆ ಹಾಕಿಲ್ಲ, ಅಡ್ಮಿಟ್ ಮಾಡಿಲ್ಲ. ಅಲ್ಲೇ ಇದ್ದೂರನ್ ದವಾಖಾನ್ಯಾಗನ ಇಷ್ಟಕ್ಕೊಂದ್ರಗಳೈತಿ ಇವ್ರದ್ದು. ಇನ್ನು ಹುಬ್ಳಿ ದವಾಖಾನಿಗೆ ಅಂತ ಹಾಕಿಬಿಟ್ರೆ ಅವ್ರಿಬ್ರು ತಂದೆ ಮಗನ್ನ ಬುತ್ತಿ ಕಟ್ಟಿ ಕಳ್ಸೋದೇ ನಮ್ಮ ಅತ್ತಿ ಇಲ್ಲಿಂದನೇ ಎಲ್ಲ ಒಯ್ದು ಬಿಡ್ತಾರೆ ಹುಬ್ಳಿವರೆಗೂ. ನೋಡಪ್ಪ ಹಿಂಗೈತಿ.
ನೀವು ಒಬ್ಬಾಕೆ ಅಕ್ಕೇನವ? ಪ್ರಭಾವತಿ, ನೀ ತಯಾರದೇನವ?
ಮಾವರ, ನಾನ್ರಿ ನಾನು ಎದಕ್ ಬರ್ಲ್ರಿ? ನಂದೇನೈತ್ರಿ ಇಲ್ಲಿ ಕೆಲಸ?
ಯಾ ಹಂಗಂದ್ರೆ ಹೆಂಗವ? ಹುಡುಗರು ನಿನಗೆ ಜೀವದವು ಪಾಪ, ಬರು ಮುಂದಾಗ ಮತ್ತೆ ಅವ್ರನ್ನ ಕರ್ಕೊಂಡ್ ಬರ್ತಿದ್ದಿ. ಮತ್ತೆ ಬೇಕಾ ಬೇಕವ ನೀನು? ಹುಡುಗರು ನೀನು ಇಲ್ಲದೆ ಇರೋದಿಲ್ಲ. ಮತ್ತೆ ಹುಡುಗರು ಚಾಕ್ರಿ ಮಾಡಕ್ ನಿಮ್ಮ ಅತ್ತಿಗಾಗತ್ತಾನೆ ಹೇಳು. ಈಗ ನಿಮ್ಮ ತಂಗಿಗರ ಹೆಂಗಾಗತ್ತ ಇಂಥ ಹೊತ್ತಿನಾಗ? ನಿನ್ನ ಗಂಡ ಹೇಳ್ತೀನಂತ, ನೀ ಸರಸರ ನಡಿ. ಅವ ಜಗದೀಶ್ ಎಲ್ಲ ಬರ್ತಾನಂತ, ನಿನ್ನ ಗಂಡಕ್ಕೆ ಫೋನ್ ಮಾಡಂದಿಲ್ಲ, ಮಾಡ್ದೇನ?
ಇಲ್ರಿ ಮಾವರ, ಮತ್ ನಾನು ಯಾಕೆ ಬರ್ಲಿ ಅಂತ.
ಯವ್ವ, ನಾ ಹೇಳಿದ್ನಲ್ಲವ, ಹುಡುಗರ್ನ ಸಂಭಾಳ್ಸಕ್ ಬರ್ಬೇಕು ನೀನು. ಅದನ್ನ ಸರಸರ ಹೊಂಡು. ಆಮೇಲೆ ಆಕಿ ಮಲ್ಲಿಗೆ ಬಂದು ಇವತ್ತೊಂದಿನ ಮನ್ಯಾಗ ಮಕ್ಕೋನ್. ಮನಿ ಏನು ಬ ನಾ ನಾಳೆ ಅಮಾಸಿ ಇಟ್ಕೊಂಡು ಇವತ್ತು ಸಂಜೆ ಮುಂದೆ ಏನು ಬಂದ್ ಮಾಡ್ಕೊಂಡು ಹೋಗುನು. ಆ, ಬೇಡ, ಮಲ್ಲಿಗೆ ಬಂದು ಇರಕ್ಕೆ ಹೇಳು. ನಾನು ಹಂಗೆ ಇವಂಗೆ ಹೇಳ್ತೀನಿ, ನಮ್ಮ ದೊಡ್ಡವಂಗ ಪ್ರತಾಪ್ಗ, ಅವನು ಬಂದು ನೋಡ್ಕೊಂಡು ಹೋಗಿದ್ರು ಹೋಗೋಲಕ್ಕ. ಸರಿ, ಅವ್ನು ಫೋನ್ ಮಾಡೇ ಬಿಡ್ತೀನಿ. ಯವ್ವ ತಂಗಿ, ನಾ ಹಿಂಗೆ ಬರ್ತೀನಿ ತೋ. ಮತ್ತು ನೀನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತಾರ ಅವರು, ಕೇಳೋದಿಲ್ಲ ಸುಳ. ಹೋಯ್ ಬಾ. ಹ್ಞೂ.
ಅಲ್ಲಣ್ಣ, ನೋಡಣ್ಣ, ಹಿಂಗ್ ಮಾಡ್ತಾರ ನೋಡು ಒಬ್ರಿಗೊಂದು ಒಬ್ರಿಗೊಂದು, ಅದಕ್ಕೆ ಭಾಳ ಬ್ಯಾಸರ ಆಗತ್ತೆ ನಂಗೆ.
ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ. ಈಗ ಏನೋ ಮಾಡೋಕ್ಕಾಗಂಗಿಲ್ಲ, ನಾ ಬರ್ತೀನಿ ತೋ, ಹುಷಾರಾಗಿರು.
ಹ್ಞೂ ಅಣ್ಣ. ರೀ ಎಲ್ಲದಿರಿ?
ಯಾಕೆ, ಏನಾತ?
ಅದೇನ ಆ, ಈಕಿ ಸುಮಂಗ್ಲಾರ ಅಣ್ಣಗ ಅಪ್ಪಗ ಆಕ್ಸಿಡೆಂಟ್ ಆಗೈತಂತ, ಅದೇನ ನರಿ ಬಂತಂತ ಅಡ್ಡ ಹೊಲ್ದಾಗ, ಅದಕ್ಕೆ ದವಾಖಾನೆ ಕರ್ಕೊಂಡು ಹೊಂಟಾರಂತ ಊರೂರಾಗದಾರ. ಹಂಗಿನ್ನಂಗ ಬರ್ಬೇಕಂತ. ಕಾಲ ಕಾರೀಗ ಹೊಲ್ದ ಹತ್ರನ ತರ್ತೀವಿ, ಯಾಕಂದ್ರೆ ಅಲ್ಲೇ ಅದಾನಂತವ ಜಗದೀಶ, ಅಲ್ಲೇ ಬರ್ತೀವಿ, ನೀವು ಕಾರ್ ಹತ್ತಿ ಬಿಡುವಂತ್ರಂತವ್ರಿ, ಬಸ್ಸಾಗ ಹೇಳಾರ.
ಹ್ಞೂ ಆತು, ಅಷ್ಟೇ ಮಾಡು. ನನಗೆ ಯಾರೂ ಫೋನ ಮಾಡಿಲ್ಲ ನೋಡು.
ಏನು, ನಿಮ್ಗೆ ಯಾರು ಫೋನ್ ಮಾಡಿಲ್ಲ? ಮತ್ತು ಮಾವರ್ ಮುಂದೆ ಆ ಜಗದೀಶ ಫೋನ್ ಮಾಡಿ ಹೇಳಿನಿ ಅನ್ನೋ ಮಾತಂದ.
ನಾ ಇಲ್ಲೇ ಹೊಲ್ದಾಗ ಅದೀನಿ. ಹಾಂ, ನಾ ಈ ಕಡೆ ಹೊಲಕ್ಕೆ ಬಂದೀನಿ, ಅವ್ರು ಆ ಹೊಲ್ದಾಗ ಅದಾರ. ಅವ ಆ ಹೊಲ್ದಾಗ ಅದ, ನಮ್ಮ ಹೊಲ್ದಾಗ. ನಾನು ಇಲ್ಲಿ ಇವ್ರ ಹೊಲಕ್ಕೆ ಬಂದೀನಿ, ನಮ್ಮ ಮಾಡೋ ಹೊಲಕ್ಕೆ. ನನಗೇನು ಗೊತ್ತಾಗತ್ತ? ಮಾಡಿಲ್ಲ ಅವರು, ಸುಳ್ಳ ಹೇಳಾರ ನೋಡು.
ಸರಿ, ನನ್ನನ್ನು ಕರ್ಕೊಂಡು ಹೋಗ್ತಾರಂತ ಹುಡುಗರು ನೋಡ್ಕೊಳಕ, ನೀವು ಬಂದ್ಬಿಡ್ರಿ, ಹಂಗ ಹೋಗೋಣ್ರಿ.
ಹಾಂ ಸರಿ ತಗೋ, ಬರ್ತೀನಿ, ಬಂದ್ಬಿಡ್ರ ಗದ್ರ.
ಪಾಪ ನಮ್ಮಣ್ಣ ಅಪರೂಪಕ್ಕೆ ಬಂದಿದ್ದ, ಅತ್ತಗೂ ಜೊತೆಗೂ ಚಂದಾಗ ಮಾತಾಡ್ಸ್ಕೊಳ್ಳಿಲ್ಲ, ಅತ್ತಗೆ ಮರ್ಯಾದಿನ ಕೊಡ್ಲಿಲ್ಲ. ಈಗ ಅತ್ತಗೇನು ಹಂಗ ಏನೋ ಆಗ್ಬಿಟ್ಟೈತ ನನ್ನಂಗ ಎಲ್ಲಾರು ಹೊಂಟಾರ, ಇವರಷ್ಟ ಹೊಂಟಿಲ್ಲ, ಮತ್ತೆ ನನ್ನನ್ನು ಕರ್ಕೊಂಡು ಹೊಂಟಾರ. ಅದು ಏನು ಸಿಗುತ್ತೋ ನಮ್ಮ ಅತ್ತಿ ಮಾವಾಗ ಹಿಂಗೆ ಮಾಡೋದ್ರಿಂದ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಹ್ಞೂ ಮಗ್ಗ ಹೇಳೀನಿ ಅಣ್ಣಗಂತ ಮ ಅಪ್ಪನ ಮುಂದೆ ಹೇಳ್ತಾನ, ಏನೇನಾಯ್ತೋ ಇವ್ರದೆಲ್ಲ ಕಲಾಮಲಿ. ಸಣ್ಣವರ ಮಲ್ಲಿ ಬಾ. ಆ ಹೇಳಿದ್ರನ ಫೋನ್ ಮಾಡಿದ್ರ ನಿನಗೆ? ಹೂರಿ ಸಣ್ಣವರ, ದೊಡ್ಡಪ್ಪರ ಫೋನ್ ಮಾಡಿದ್ದರಿ. ಫೋನ್ ಮಾಡಿ ಹಿಂಗವ ಮನೆ ಹತ್ರ ಇರು ನೀನು, ನಾವು ಒಂದಿಟ್ಟು ಹೋಗಿ ಬರ್ತೀವಿ, ನಾವು ಬರೋದು ಮುಂಜಾನೆಕ್ಕಾಗತ್ತಾ, ಒಂದಿಟ್ಟು ಮನೆ ಕಡೆ ಯಾರೂ ಇಲ್ಲ ನೀರು ಅಂತಂದ್ರಿ. ಅದಕ್ಕೆ ನಾ ಬಂದೇನ್ರಿ. ಹೌದಾ? ಹಾಂ ಆತ. ನಾನು ಅನ್ಕೊಂಡೆ ನೀವು ಇರ್ತೀರೇನ ಅಂತೇಳಿ, ನೀವು ಹೋಗ್ತೀರಾ? ಮತ್ ನೀವು ಇಲ್ಲ ನನ್ನ ಒಬ್ಬಾಕಿ ಮ್ಯಾಗ ಮನೆ ಬಿಟ್ಟು ಹೋಕ್ಕಾರಂತ.
ಹಾ ಮಲ್ಲಿ ಬಂದೇನ?
ಹ್ಞೂ ರೀ ಅಪ್ಪರ, ಏನಾತ್ರಿ?
ಅದೇನ ನಿನಗ ಬ್ಯಾಡ್ದಿರೋ ವಿಷಯ. ಆ, ನಮ್ಮ ಪ್ರತಾಪ ಬರ್ತಾನಂತ. ಬಂದಂದ್ರ ಮತ್ತೆ ಮನ್ಯಾಗ ಯಾರು ಇಲ್ಲಂದ್ರ ಎಲ್ಲಿ ಉಳ್ಕೋಬೇಕಾತ? ಇಲ್ಲಿ ಯಾವ್ದ ತಂದ ಏನ ಕೆಲಸ ಐತಂತ ಬಂದಾನಂತ. ಐ ಬ್ಯಾಗ ವಿಚಾರಿಸಿದ್ನಂತ, ಐ ಬ್ಯಾಗ ಇಲ್ಲಂತ.
ಐಬ್ಯಾಗ ಏನಿಲ್ಲಂತ್ರಿ, ಏನ್ ವಿಚಾರಿಸಿದ್ರಂತ್ರಿ?
ರೂಮ ಮಬ್ಬ, ಅದಕ್ಕ ನೀನು ಇರು ಅಂತ ಹೇಳಿದ್ದು. ಬರ್ತಾನ ಪ್ರತಾಪ, ನಿಮ್ ಮನ್ಯಾಗಿರು. ಏನ್ ಅತ್ ಬಂದಂದ್ರ ಆತಗ ಅಡ್ಗಿ ಪಡ್ಗಿದು ವ್ಯವಸ್ಥೆ ಮಾಡು.
ಅಬ್ಬರ್ ಬರ್ತಾರನ್ರಿ? ಮೊನ್ನೆರ ಹೋಗ್ಯಾರ?
ನೋಡ, ಅದಿಕ್ ಪ್ರಸಂಗತನ ಮಾಡ್ಬೇಡ. ಆಕಿ ಬರಲ್ಲ, ಆಕಿ ಬರಲ್ಲ, ಸುಮ್ ನಮ್ ಸುಮಿತ್ರ ಬರಲ್ಲ ಅನ್ನಕನ ನಿನಗೆ ಹೇಳಕತ್ತೀನಿ. ಆತಗ ಏನ್ ಅಡಿಗಿದು ಪಡ್ಗಿದು ವ್ಯವಸ್ಥೆ ಮಾಡವ್ವ ಅಂತ ಹೇಳಿ ತೀತಾ ಹೇಳಿನ ಆತಗ. ಆತಪ್ಪ ನಾನು ಐಬ್ಯಾಗ ಐಬ್ಯಾಗ ಇರ್ತೀನಿ ಅಂದವ. ಮತ್ ನಾವ್ ಹಿಂಗನತ್ಲಿಗೆ ನಾ ಇಲ್ಲ, ನಾ ಇರಂಗಿಲ್ಲ ಅಂತಂದ್ ಹೇಳ್ಯಾನೀಗ. ಮನೆಗೆ ಬರ್ತಾನಂತ, ಮನೆಗೆ ಮನ್ಯಾಗ ಇರ್ತಾನ ನೀರು. ನನಗೂ ಗೊತ್ತಿದ್ದಿಲ್ಲ, ನಂಗೆ ಅವನ ಐಡಿಯಾ ಕೊಟ್ಟ. ಮಲ್ಲಿನ ಬಾ ಅನ್ನ, ನಾ ಶಾಂತಿ ಬರ್ತೀನಿ, ಹಂಗೆ ಅಡಿಗೆ ಪಡಿಗೆ ಮಾಡಿಟ್ಟು ಹೋಗನ್ನು ಅಂತಂದು.
ಮತ್ ನಾನು ಉಳ್ಕೊಲ್ಲ ಉಳ್ಕೊಳ್ಳಲ್ ನೋಡ್ರಿ, ಮತ್ ನಮ್ಮಪ್ಪ ಅಡಿಗೆ ಮಾಡಿ ಹಾಕಾರ ಯಾರು?
ಆತ ತಾಯಿ, ಅವ ಬರ್ತಾನ ಏಳುವರೆ ಎಂಟಕ್ಕೆ. ನೀ ಅಡ್ಗೆ ಮಾಡಿಟ್ಟಿರು ಉಂಡು ಅವ ಮಕ್ಕೊಣ ಹೊಕ್ಕನ, ನೀ ನಿಮ್ಮ ಮನೆಗೆ ಹೋಗು ಆತಾ. ನಿಮ್ಮ ಅಪ್ಪಗೆ ಬರಕ್ ಹೇಳು, ನೀನ್ ಕರ್ಕೊಂಡು ಹೊಕ್ಕನ. ನೀನೇನು ಒಬ್ಬಕ್ಕೆ ಹೋಗ್ಬೇಡ.
ಹ್ಮ್ ಆತಾಳ್ರಿ ಅಪ್ಪರ, ಹಂಗ ಮಾಡ್ತೀನ್ರಿ.
ಅವ್ನ್ ಮತ್ತೆ ರೊಟ್ಟಿ ಗಿಟ್ಟಿ ಮಾಡಿ ಅವನ್ನೆಲ್ಲ ತಿನ್ನೋದಿಲ್ಲ. ಅವಂಗೆಲ್ಲ ಏನಿದ್ರು ಈಗ ಸಿಟ್ಯಾಗ ಮಾಡಂಗ ಚಂದಾಗ ಅಡ್ಗೆ ಮಾಡು. ಅದು ಯಾವ್ದಾರ ಬಾತು ಪಾತು ಅಂತ ನೋಡು, ಹಂಗ್ ಮಾಡಿಡು. ಹಾ
ಹ್ಮ್ ಆತಾಳ್ರಿ ಅಪ್ಪ.
ಹಾ ತಯಾರಾದ್ರೆ ಹೊರಡುನ. ಇನ್ನು ಹೊತ್ತಾಗತ್ತ, ಮೂರು ಸಂಜೆಲೆ ಆತಂದ್ರ ಭಾಳ ಕಷ್ಟ ಆಗತ್ತ. ಬಸ್ಸಾಗ ಹೇಳಿನಿ, ಬರ್ತಾನ ನಡ್ರಿ, ಕೆಳಗಿಳೀರಿ.
ಅಳಬಾಡ್ ಬಿಡ ಯವ್ವ, ಕಣ್ಣು ಉರ್ಸ್ಕೆ ಏನಾಗಲ್ಲ, ನಾವೆಲ್ಲ ಹೊಂಟಿವಲ್ಲ, ಏನಾಗಲ್ಲ. ಬರೀ ಮುಗುಮ್ ಹೇಟ್ ಬಿದ್ದಿರ್ತಾವು, ಸಮಾಧಾನ ಮಾಡ್ಕೊರ. ಏನೂ ಆಗಿರಲ್ಲ ಬಿಡ ಸುಮಂಗ್ಲ, ಅಳಬೇಡ. ಏನ ಅಮಾಸಿ ಮುಂದಾಗ ಹಿಂಗ ಆತಲ್ಲ, ಯಾಕ ಏನ ಯಾರ್ದರ ಕೆಟ್ಟ ದೃಷ್ಟಿ ಬಿತ್ತ ಏನ? ಏನ ಪಾಪ ನಮ್ಮಪ್ಪ ನಮ್ಮಣ್ಣ ಬರ್ರಿ ಅತ್ತೀರ, ನಂಗ್ ನಿಲ್ಲಂಗ ಆಗೋಲ್ದು, ಕುಂದ್ರಂಗ ಆಗೋಲ್ದು, ಹೋಗಂಬರ್ರಿ.
ಹ್ಮ್ ಬರ್ರಿ ಬರ್ರಿ.
ಜೋಕ್ಯ ಮನಿ ಕಡೆ. ಹಾ ಮತ್ ನೋಡ, ದೊಡ್ಡ ಮಾವರು ಬರ್ತಾರಂತ, ಸ್ವಲ್ಪ ಹುಷಾರಿರ. ಹ್ಮ್ ನೀವು ತಲೆ ಕೆಡ್ಸ್ಕೊಬೇಡ್ರಿ ಅವರ, ನಾನೆಲ್ಲ ನೋಡ್ಕೋತೀನಿ, ಕಾಳಜಿ ಮಾಡಬೇಡ್ರಿ ನೀವು, ಆರಾಮಾಗಿ ಹೋಗ್ಬರ್ರಿ. ನಿಮ್ಮಪ್ಪಗ್ ಬಾ ಅನ್ನು, ಮರಿಬೇಡ ಏನ. ಅಯ್ಯ, ಆ ಮೂಳ ಕುಡಿದು ಎಲ್ಲಿ ಬಿದ್ದಿರತ್ತೆ ನಮ್ಮಪ್ಪ ಅನ್ಸ್ಕೊಂಡ್ರೆ ಪ್ರಾಣಿ, ಅವ ನನ್ನನ್ನು ಏನ್ರ ಕಾಪಾಡ್ತಾನ್ರಿ? ಹಂಗೇನ್ರ ಆದ್ರ ಏನಿಲ್ಲ, ನಾನ ಅತ್ತನ ಹೊತ್ತಕೊಂಡು ಹೋಗಿ ಹಾಕ್ಬೇಕು ಮನ್ಯಾಗ, ಅಂತ ಪರಿಸ್ಥಿತಿ ನಂದು. ಆ ಅತ್ತನ ಕರೆಸ್ತೀನಿ ಬರ್ರಿ. ಈ ಹುಚ್ಚಿ ಹೇಳದ್ ಕೇಳು, ಕುಡ್ದು ಬರ್ಬೇಡಪ್ಪ, ಹಿಂಗ ಒಬ್ಬೇಕೆ ಅದೀನಿ, ಹಿಂಗ್ ಹೋಗ್ಬೇಕು ಅಂತ ಹೇಳು. ಹೇಳಿ ನಿಮ್ಮಪ್ಪನ ಕರ್ಸ್ಕೊ, ಎಲ್ಲಾನು ಹುಡುಗಟ್ಕಿ ಮಾಡ್ಕೆ ಬಿಡಮಲ್ಲಿ. ನಾಳೆ ಅಯ್ಯ ಅಂದ್ರು ಬರಲ್ಲ, ಅಪ್ಪಂದ್ರು ಬರಲ್ಲ.
ಆತ್ರಿ ಅವರ, ಆತು. ಈ ಮನೆಗಂಕ್ರು ಬೇರೆ ಯಾರು ನಿಮ್ಮ ಮಾತು ಕೇಳೋಂಗಿಲ್ಲ, ನಾನಾರ ಕೇಳ್ತೀನಿ ಬಿಡ್ರಿ, ಹೋಗ್ ಬರ್ರಿ. ತಿಳಿದಂಗ್ ಮಾಡವ, ನೀನೊಬ್ಬೇಕ್ ಬಾಕಿ ಇದ್ದಿ ನನಗೆ ಅನ್ನಕ. ನಂಗೆ ಗೊತ್ತಾಗಲ್ಲನು ಯಾವ ತಪ್ಪು ಯಾವ ಸರಿ ಅಂತೇಳಿ. ನಾನೇನು ಸಣ್ಣ ಹುಡುಗೇನು? ಒಳ್ಳೆ ಸಣ್ಣ ಕೂಸಿಗೆ ಬುದ್ಧಿ ಹೇಳ್ದಂಗೆ ಹೇಳ್ತಾರೆ ಇವರೊಬ್ರು. ನಾನು ಪಾಪ ಅನ್ಬಾರ್ದಿತ್ತು ಹಂಗ ಬೇಸರ ಮಾಡ್ಕೊಂಡ್ಬಿಟ್ರು. ನಂದು ಬಾಯಿ ಸರಿ ಇಲ್ಲ, ಈ ನಾಲ್ಗೆ ಐತಲ್ಲ ಇದು, ಬೇಸರ ಮಾಡ್ಕೊಂಡ್ರ ಏನ ಪ್ರಭಾವತಿ ಅಕ್ಕ. ಅಯ್ಯೋ, ಹ್ಮ್ ಚಿಕನ್ನು ಮಟನ್ನು ಪಟನ್ನು ಮಾಡಂಗಿಲ್ಲ. ಹ್ಮ್, ಶ್ರಾವಣ ಮಾಸ ಚಲೋ ಆಗುತ್ತ, ಮನ್ಯಾಗ ಏನ್ರ ತಂದ್ರೆ ಅವ್ವರು ಏನಿಲ್ಲ ಕೆಂಡಾ ಮಂಡ್ಲಾಗ್ಬಿಡ್ತಾರ. ಮತ್ತೇನು ಮಾಡೋಣ ಅಪ್ಪರಿಗೆ? ಹಾ, ಗೋಬಿ ಮಂಚೂರಿಯನ್ ಮಾಡ್ಬಿಡೋಣ. ಯೂಟ್ಯೂಬ್ನಾಗ ನೋಡಿದ್ನಲ್ಲ, ಅದನ್ನ ಮಾಡ್ತೀನಿ. ಅಪ್ಪರಿಗೆ ಭಾಳ ಇಷ್ಟ ಆಗುತ್ತೆ. ಹ್ಮ್
ಅವ್ವ, ಅಪ್ಪ, ಅವ್ವ, ಯಾರು ಇದ್ದಂಗಿಲ್ಲ. ಅವ್ವ, ಪ್ರಭಾವತಿ, ಸುಮಂಗ್ಲ ಇರಕ್ ಚಾನ್ಸ್ ಇಲ್ಲ. ಪ್ರಭಾವತಿ!
ಅಪ್ಪರ ಬರ್ರಿ ಬರ್ರಿ. ಯಾರು ಇಲ್ರಿ ಮನ್ಯಾಗ, ಎಲ್ಲಾರು ಆ ಸುಮಂಗ್ಲಕ್ಕರ ಅಪ್ಪಗ ಅಣ್ಣಗ ಆಕ್ಸಿಡೆಂಟ್ ಆಗೈತಲ್ಲ, ಅಲ್ಲಿಗೆ ಹೋಗ್ಯಾರ್ರಿ. ನೀವ್ ಹಿಂಗ್ ಬರ್ತೀರಿ ಅಂತನ ಹೇಳಿ ನನ್ನನ್ನ ಇಲ್ಲಿಟ್ಟು ಹೋಗ್ಯಾರ್ರಿ. ನಾನು ಅಂದಂಗ ನಿಮ್ಗೆ ಅಡಿಗೆಗೆ ಟೊಮೆಟೊ ಬಾತ್ ಮಾಡೀನ್ರಿ, ಮತ್ತು ಗೋಬಿ ಮಂಚೂರಿ ಮಾಡೀನ್ರಿ, ಒಂದೆರಡು ಹಪ್ಪಳ ಕರ್ದಿ ನೋಡ್ರಿ, ಸಾಕಲ್ರಿ?
ಇಷ್ಟು ಲಘು ಮಾಡಿ ಅಡ್ಗಿ? ಇನ್ನ ಈಗ ಏಳುವರಿನ ಆರೂವರೆಗೈತಿ.
ಈಗ ಗೋಬಿ ಮಂಚೂರಿ ಈಗ ತಿನ್ನಕ್ರಿ. ಆ, ಟೊಮೆಟೊ ಬಾತ್ ಇನ್ನೂ ಮಾಡಿಲ್ರಿ, ಮಾಡಕ್ ಹತ್ತೀನಿ. ಅದು ನಿಮ್ಗೆ ರಾತ್ರಿ ಊಟಕ್ಕೆ ರೀ. ಮತ್ತು ನಾನು ಏಳುವರೆಗೆ ಹಂಗೆ ಹೋಗ್ಬಿಡ್ತೀನಿ ರೀ. ಕಾಲ್ದಾರಿ ಸರಿ ಇಲ್ಲ, ನಾ ಹೋಗ್ಲೇಬೇಕಲ್ರಿ, ಅದಕ್ಕೆ ಲಘು ಲಘು ಮಾಡೀನ್ರಿ. ಇನ್ನೇನಿಲ್ರಿ, ಕುಕ್ಕರ್ಗೆ ಹಾಕಿಟ್ಟು ಹೋಗ್ಬಿಡ್ತೀನಿ, ಕುಕ್ಕರ್ನಾಗ ಮಾಡ್ತೀನಿ ರೀ. ಅಂದ್ರೆ ನೀವು ಆಫ್ ಮಾಡ್ಕೊಂತೀರಾ ಗ್ಯಾಸ್, ನಿಮ್ ಬೇಕಾದಾಗ ತೆಗೆದು ಹಾಕೊಂಡು ಊಟ ಮಾಡ್ತೀರಿ, ಅದಕ್ಕೆ ರೀ.